ನಮಸ್ಕಾರ ಫ್ರೆಂಡ್ಸ್, Trending Sandalwood ನಿಮಗೆಲ್ಲ ಸ್ವಾಗತ. ಕಳೆದ ವಾರ ರಜತ್ ಮತ್ತು ಚೈತ್ರ ಅವರು ವೈಲ್ಡ್ ಕಾರ್ಡ್ ಆಗಿ ಮನೆಯಲ್ಲೇ ಉಳ್ಕೋತಾರೆ ಅಂತ ಹೇಳಿದಾಗಲೇ ನಾವು ಇನ್ಮುಂದೆ ಈ ಸೀಸನ್ ನಲ್ಲಿ ಧ್ರುವ್ ಅವರು ಡಾರ್ಕ್ ಹಾರ್ಸ್ ಆಗ್ತಾರೆ ಅಂತ ಹೇಳಿದ್ವಿ. ಧ್ರುವ್ ಹಾಗೂ ರಜತ್ ಮಧ್ಯ ದೊಡ್ಡದಾಗಿ ಹತ್ಕೊಳ್ಳುತ್ತೆ ಅನ್ನೋ ಆಧಾರದ ಮೇಲೆ ನಾವು ಈ ಮಾತು ಹೇಳಿದ್ವಿ. ಈಗ ಅದು ನಿಜ ಆಗಿದೆ, ಆದರೆ ಆಗಬಾರದ ಜಾಗದಲ್ಲಿ ಆಗಿದೆ. ಕಿಚ್ಚನ ಪಂಚಾಯತಿನಲ್ಲಿ ಕಿಚ್ಚನ ಮುಂದೆನೆ ಇವರಿಬ್ಬರು ಈಗ ಹೊಡೆದಾಡ್ಕೊಂಡಿದ್ದಾರೆ. ಧ್ರುವ್ಗೆ ಹೊರಗಡೆಯಿಂದ ವೀಕ್ಷಕರೊಬ್ಬರು ಪತ್ರ ಬರೆದು ನಿಮಗೆ ಮನೆ ಬಿಟ್ಟು ಹೋಗುವಂಥದ್ದು ಏನಾಗಿದೆ ಅಂತ ಪ್ರಶ್ನೆ ಮಾಡಿದ್ದಾರೆ. ಅದಕ್ಕೆ ಉತ್ತರಿಸಿರೋ ಧ್ರುವ್ ಅವರು, ನಾವು ಅಲ್ಲದೆ ಇರೋ ಬ್ಲೇಮ್ಸ್ಗಳನ್ನ ಕಂಟಿನ್ಯೂಸ್ ಆಗಿ ತಗೊಂಡಾಗ ಆಗೋ ಡ್ಯಾಮೇಜ್ ತಗೊಳ್ಳೋದು ಕಷ್ಟ ಅಂತ ಹೇಳ್ತಾ ಇದ್ದಾಗ ಮಧ್ಯೆ ಎಂಟ್ರಿ ಕೊಟ್ಟಿರೋ ರಜತ್ ಅವರು ಡ್ಯಾಮೇಜ್ ಮಾಡ್ಕೋತಾ ಇರೋದೇ ಧ್ರುವ್ ಅವರು, ಅದಕ್ಕೆ ಕಾರಣ ಅವರ ಅಸಭ್ಯ ಮಾತು, ಅಸಭ್ಯ ನಡವಳಿಕೆ ಅಂತ ಅಂದಾಗ ಇದು ತುಂಬಾ ರಾಂಗ್ ಸ್ಟೇಟ್ಮೆಂಟ್ ಸರ್ ಅಂತ ಕಿಚ್ಚ ಅವ್ರಿಗೆ ನಿವೇದನೆ ಮಾಡ್ಕೊಂಡಿದ್ದಾರೆ ಧ್ರುವ್ ಅವರು. ಈಗ ರಜತ್ ಅವರು ಕಿಚ್ಚ ಅವರನ್ನು ಪಕ್ಕಕ್ಕಿಟ್ಟು ನಾನೀಗ ನೇರವಾಗಿ ಹೇಳ್ತೀನಿ ತಡ್ಕೋ ಅಂತ ಧ್ರುವ್ಗೆ ಸವಾಲ್ ಹಾಕಿದ್ರೆ ಅದಕ್ಕೆ ಪ್ರತಿ ಸವಾಲ್ ಹಾಕಿರೋ ಧ್ರುವ್ ಅವರು ನೀನ್ ತಡ್ಕೋ, ನೀನ್ ಇದನ್ನೆಲ್ಲ ನನ್ನ ಹತ್ರ ಮಾತಾಡಕ್ ಬರಬೇಡ, ಬೇರೆ ಪಳಾರಲ್ಲ ಎಷ್ಟರಲ್ಲಿರಬೇಕು ಅಷ್ಟರಲ್ಲಿ ಇರಬೇಕು ಅಂತ ಕಿಚ್ಚ ಅವರು ಮುಂದೆ ಇದ್ದಾರೆ ಅಂತಾನು ತಿಳಿದೆ ಕೂಗಿದ್ದಾರೆ. ಕಿಚ್ಚನ ಪಂಚಾಯತಿನಲ್ಲಿ ಕಿಚ್ಚ ಅವರ ಅನುಮತಿ ಇಲ್ಲದೆ ಇಬ್ಬರು ಸ್ಪರ್ಧಿಗಳು ಅವರವರೇ ಮಾತಾಡ್ಕೊಳ್ಬಾರ್ದು ಅನ್ನೋ ಒಂದು ನಿಯಮನ ಈಗಾಗಲೇ ಒಂದು ಸೀಸನ್ ಬಂದ್ ಹೋಗಿರೋ ರಜತ್ ಬುಜ್ಜಿಯವರು ಹತ್ತು ವಾರ ಮನೆಯಲ್ಲಿರೋ ಧ್ರುವ ಅವರು ತಿಳ್ಕೊಳ್ಳದೆ ಇರೋದು ತೀರಾ ಅವಮಾನಕಾರಿ. ಈ ವಿಚಾರಕ್ಕೆ ಕಿಚ್ಚ ಇವರಿಬ್ಬರಿಗೂ ಬಗ್ಗಿಸ್ಕೊಂಡು ಬಗ್ಗಿಸ್ಕೊಂಡು ಬಾರಿಸೋ ಬಚ್ಚನ್ ಆಗ್ಲೇಬೇಕು ಅನ್ನೋದು ನಮ್ಮ ಅನಿಸಿಕೆ. ಇದನ್ನು ಹೊರತುಪಡಿಸಿದ್ರೆ ಈ ವಾರ ಧ್ರುವ ಅವರು ಮನೆಯಲ್ಲಿ ಉಳ್ಕೊಂಡ್ರೆ ಅವರ ಮತ್ತು ರಜತ್ ಬುಜ್ಜಿ ನಡುವಿನ ಕುರುಕ್ಷೇತ್ರ ಮುಂದಿನ ವಾರಗಳಲ್ಲಿ ತಾರಕಕ್ಕೆ ಹೋಗಿ ಭಯಂಕರ ಮನರಂಜನೆನ ವೀಕ್ಷಕರಿಗೆ ಕೊಡೋದಂತೂ ನಿಜ. ಈ ವಾರ ಟಾಸ್ಕ್ಗಳಲ್ಲಿ ಆಡದೆ ಕೂಡ ಧ್ರುವ ಅವರು ಒಂದು ಇಂಪ್ರೆಷನ್ ಅಂತೂ ಕ್ರಿಯೇಟ್ ಮಾಡಿದ್ರು. ಸ್ಪಂದನ, ಅಭಿ, ರಾಶಿಕಾ, ಸೂರಜ್ ಮತ್ತು ಮಾಳು ತರದ ಸ್ಪರ್ಧಿಗಳಿಗಿಂತ ಎಷ್ಟೋ ವಾಸಿಯಾಗಿರೋ ಇವರು ಮನೆಯಲ್ಲಿರೋ ಸ್ಪರ್ಧಿಗಳಲ್ಲೇ ಎಕ್ಸ್ ಫ್ಯಾಕ್ಟರ್ ಹೊಂದಿರೋ ಸ್ಪರ್ಧೆಯಾಗಿದ್ದು ಮುಂದಿನ ದಿನಗಳಲ್ಲಿ ಮನೆಯ ಈಕ್ವೇಶನ್ಸ್ಗಳನ್ನ ಬದಲಾವಣೆ ಮಾಡೋ ಶಕ್ತಿ ಹೊಂದಿರೋರು ಅಂದ್ರೆ ತಪ್ಪಾಗಲ್ಲ. ಆದರೆ ಈ ವಾರ ಇವರು ಮನೆಯಲ್ಲಿ ಉಳ್ಕೋತಾರ ಅನ್ನೋದ್ರ ಮೇಲೆ ಇವೆಲ್ಲ ನಿಂತಿದೆ ಅಂತ ಹೇಳ್ಬೋದು. ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಬಾಯ್ ಫ್ರೆಂಡ್ಸ್.